ಹಾನಗಲ್ನಲ್ಲಿ ಬೊಮ್ಮಾಯಿ ಭರ್ಜರಿ ರೋಡ್ ಶೋ. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರಿಗೆ ಅಭೂತಪೂರ್ವ ಸ್ವಾಗತ. ಲೋಕಸಭಾ ಚುನಾವಣೆಯ ಪ್ರಚಾರಾಂಗವಾಗಿ ಶನಿವಾರ ಸಂಜೆ ಹಾನಗಲ್ ನಗರದಲ್ಲಿ ಶಿವಾಜಿನಗರದಿಂದ ಗಾಂಧಿ ವೃತ್ತದವರೆಗೂ ಪ್ರಮುಖ ವೇದಿಕೆಗಳಲ್ಲಿ ಹಾವೇರಿ ಜಿಲ್ಲಾ ಗದಗ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರಿಗೆ ಸಹಸ್ರಾರು ಜನಸಂಖ್ಯೆಯಲ್ಲಿ ನಡೆದಿದ್ದ ಬಿಜೆಪಿ ಕಾರ್ಯಕರ್ತರಿಂದ ಪ್ರಚಾರ ಮೆರವಣಿಗೆ ನಡೆಯಿತು. ಸಂಸದ ಶಿವಕುಮಾರ್ ಉದಾಸಿ ಅವರು ಮಾತನಾಡಿ, ರಾಷ್ಟ್ರ ರಾಜಕಾರಣ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ನೀಡುವ ಮೂಲಕ ರಾಷ್ಟ್ರದ ಭದ್ರತೆ ರಕ್ಷಣೆಯ ಜವಾಬ್ದಾರಿಗೆ ಮತದಾರರು ಸಹಕರಿಸಬೇಕು ಎಂದರು. ಮಾಜಿ ಸಚಿವರಾದ ಮನೋಹರ್ ತಹಸೀಲ್ದಾರ್, ಶಿವರಾಜ ಸಜ್ಜನ್, ರಾಜಶೇಖರ್ ಕಟ್ಟೇಗೌಡರ್, ಕಲ್ಯಾಣ್ ಕುಮಾರ್ ಶೆಟ್ಟರ್, ಮಾಲ್ತೇಶ ಸೊಪ್ಪಿನ್, ಕೃಷ್ಣ ಇಳಿಗೇರ್. ಈ ಸಂದರ್ಭದಲ್ಲಿ ರಾಮು ಯಳ್ಳೂರ್ ಅವರ ಬಳಗ ಸೇರ್ಪಡೆಗೊಂಡರು ಹಾಗೂ ಮಹಿಳಾ ಕಾರ್ಯಕರ್ತರು ಹಾಗೂ ಶೋಭಾ ಉಗ್ರನ್ನವರ್ ಹಾಜರಿದ್ದರು. ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ವರದಿಗಾರ Manjunath Sulakhe, S one T V news Kannada, Hangal.
ಸ್ವಲ್ಪ ಸೈಡ್.
ದಾರಿ ತೋರಿಸುವಂತರ, ರೋಡ್ ಶೋದ ದಾರಿ ತೋರಿಸುವಂತರ ಕಾರ್ಯಕರ್ತರು ಎದುರುಗಡೆ ಇರಬೇಕು. ಎಲ್ಲ ಎಲ್ಲದಕ್ಕೂ ಮುಂಚೂಣಿಯಲ್ಲಿ ಇರಬೇಕು. ರೋಡ್ ಶೋದ ಮಾರ್ಗವನ್ನು ತೋರಿಸುವಂತ ಯುವಕರು ದಯವಿಟ್ಟು ಎದುರುಗಡೆ ಇರ್ಬೇಕು, ಮುಂದ್ಗಡೆ ಇರಬೇಕು. ಭಾರತ್.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.